ವಿಧಾನಸೌಧಕ್ಕೆ ಆಗಮಿಸಿದ್ದಾರೆ ಐಪಿಎಸ್ ಅಧಿಕಾರಿ ಅನುಚೇತ್ ಅವರು. ನೇತ್ರಾವತಿ ಹತ್ಯೆ ಕೇಸ್ ತನಿಖಾ ತಂಡದಲ್ಲಿ ಇರುವಂತಹ ಅನುಚೇತ್ ಅವರು ಈಗ ಸದ್ಯ ವಿಧಾನಸೌಧಕ್ಕೆ ಆಗಮನ ಆಗಿದೆ. ವಿಧಾನಸಭೆಯಲ್ಲಿ ಇವತ್ತು ಪ್ರತಿಧ್ವನಿಸಿದ್ದಂತ ಎಸ್ಐಟಿ ತನಿಖೆಯ ವಿಚಾರ ಇವತ್ತು ಸೆಷನ್ನಲ್ಲೂ ಕೂಡ ಇದೇ ವಿಚಾರ ಬೆಳಕಿಗೆ ಬಂದಿದೆ, ಪ್ರಸ್ತಾಪ ಆಗಿದೆ. ಎಸ್ಐಟಿ ತನಿಖೆಯ ಕುರಿತಾದ ಚರ್ಚೆಗೆ ಅವಕಾಶ ಕೇಳಿತ್ತು ಬಿಜೆಪಿ. ತನಿಖೆಯ ಪ್ರಗತಿ ಬಹಿರಂಗಪಡಿಸೋದಕ್ಕೆ ಆಗ್ರಹಿಸಿತ್ತು ಬಿಜೆಪಿ. ಬಿಜೆಪಿ ಸದಸ್ಯರು ಕೇಳ್ಕೊಂಡಿದ್ರು, ತನಿಖೆ ನಡೀತಾ ಇದೆ, ಚರ್ಚೆ ಹೇಗ್ ಸಾಧ್ಯ ಅಂತ ಗೃಹ ಸಚಿವ ಪರಮೇಶ್ವರ್ ಹೇಳಿದ್ರು. ಸದ್ಯ ಈಗ ಅನುಚೇತ್ ಅವರು ವಿಧಾನಸೌಧಕ್ಕೆ ಆಗಮಿಸಿರೋದು ಗೊತ್ತಾಗ್ತಾ ಇದೆ. ಈ ಒಂದು ತನಿಖಾ ತಂಡದ ನೇತೃತ್ವವನ್ನ ವಹಿಸಿರುವಂತವರು ಇದೀಗ ಗೃಹ ಸಚಿವರ ಭೇಟಿಗೆ ಆಗಮಿಸಿದ್ದಾರೆ ಐಪಿಎಸ್ ಅಧಿಕಾರಿ ಅನುಚೇತ್ ಅವರು. ಈ ಒಂದು ವಿಚಾರವನ್ನ ಅಥವಾ ತನಿಖೆಯ ಪ್ರಗತಿ ಹಂತ ಎಷ್ಟಿದೆ, ಏನೇನಾಗಿದೆ ಅದೆಲ್ಲದ್ರ ಬಗ್ಗೆ ಕೂಡ ಸೆಷನ್ನಲ್ಲಿ ಚರ್ಚೆ ಮಾಡುವಂಥದ್ದು ಸದ್ಯಕ್ಕೆ ಅನಗತ್ಯ. ಬಟ್ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಇಲ್ಲಿನ ಇಲ್ಲಿವರೆಗೂ ಕೂಡ ಆಗಿರುವಂತಹ ಅಪ್ಡೇಟ್, ಎಷ್ಟು ತನಿಖೆ ಆಗಿದೆ, ಏನ್ ಸಿಕ್ಕಿದೆ, ಏನ್ ಸಿಕ್ಕಿಲ್ಲ, ಅದೆಲ್ಲದ್ರ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಯನ್ನ ಹಂಚ್ಕೊಳ್ಳೋದಕ್ಕೆ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ I P S ಅಧಿಕಾರಿ ಅನುಚೇತ್ ಅವರು ಭೇಟಿ ಮಾಡೋದಕ್ಕೆ ಅಂತ ಬಂದಿದ್ದಾರೆ. ನೋಡೋಣ ಸದ್ಯ ಏನ್ ಡೆವಲಪ್ಮೆಂಟ್ ಆಗ್ಬಹುದು ಅಂತ. ಸೆಷನ್ನಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯ ಶಾಸಕರು ಪಟ್ಟನ್ನ ಹಿಡಿದಿದ್ರು, ಈ ವಿಚಾರವನ್ನ ಮಾತನಾಡಬೇಕು, ಪ್ರಸ್ತಾಪ ಮಾಡಬೇಕು, ತನಿಖೆ ಎಲ್ಲಿಗೆ ಬಂತು, ಏನೇನಾಗಿದೆ ಇಲ್ಲಿವರೆಗೂ ಅದ್ರ ಬಗ್ಗೆ ಮಾಹಿತಿಯನ್ನ ಕೊಡಿ, ಅದಕ್ಕೆ ಅವಕಾಶ ಮಾಡಿಕೊಡಿ ಚರ್ಚೆ ಮಾಡೋದಕ್ಕೆ ಅಂತ. ಬಟ್ ಗೃಹ ಸಚಿವ ಪರಮೇಶ್ವರ್ ಅವರು ಹೇಳಿದ್ರು, ಇನ್ನೂ ಕೂಡ ತನಿಖೆ ಆಗ್ತಾ ಇದೆ, ನಡೀತಾ ಇರುವಂತ ಸಂದರ್ಭದಲ್ಲಿ ಆ ವಿಚಾರದ ಬಗ್ಗೆ ಮಾತನಾಡೋದು ಅದು ಅನಗತ್ಯ ಆಗುತ್ತೆ. ಯಾಕೆಂದ್ರೆ ದಾರಿ ತಪ್ಪಿಸಿದಂತಾಗುತ್ತೆ ಅಥವಾ ಸಾಕ್ಷ್ಯನಾಶಕ್ಕೆ ನಾವು ಎಡೆ ಮಾಡಿಕೊಟ್ಟಂತಾಗುತ್ತೆ, ಎಲ್ಲೂ ಕೂಡ ಲೀಕ್ ಆಗಬಾರ್ದು. ಎಸ್ ಐ ಟಿ ತಂಡ ಏನಿದೆ ಪೂರ್ತಿಯಾಗಿ ಜವಾಬ್ದಾರಿಯನ್ನ ವಹಿಸ್ಕೊಂಡು ತನಿಖೆಯನ್ನ ಮಾಡ್ತಾ ಇದ್ದಾರೆ, ಶೋಧ ಕಾರ್ಯ ಮಾಡ್ತಾ ಇದ್ದಾರೆ. ಅನಾಮಿಕ ದೂರುದಾರ ಏನಿದ್ದಾನೆ ಆತನನ್ನು ವಿಚಾರಣೆ ಮಾಡ್ತಿದ್ದಾರೆ, ಆತನಿಗೆ ಸಂಬಂಧಪಟ್ಟ ವ್ಯಕ್ತಿಗಳನ್ನ ಕರೆಸಿ ವಿಚಾರಣೆ ಮಾಡ್ತಿದ್ದಾರೆ, ಆತನ ಕಾಲ್ ಹಿಸ್ಟರಿಯನ್ನ ಕೂಡ ಈಗಾಗಲೇ ಕಲೆ ಹಾಕಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಈಗ ಅದರಲ್ಲಿ ಮೂಗು ತೂರಿಸೋದು ಬೇಡ ಅನ್ನೋದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಒಂದು ಸ್ಟ್ಯಾಂಡ್. ಹಾಗಾಗಿ ಇವತ್ತು ಪರಮೇಶ್ವರ್ ಅವರನ್ನೇ ಭೇಟಿ ಆಗೋದಕ್ಕೆ ಅಂತ I P S ಅಧಿಕಾರಿ ಅನುಚೇತ್ ಅವರು ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಪರಮೇಶ್ವರ್ ಅವರ ಬಳಿ ಏನ್ ಹೇಳ್ಕೊಳ್ತಾರೆ, ಹೇಳಿದ ನಂತರ ಪರಮೇಶ್ವರ್ ಅವರು ಏನಾದ್ರೂ ಇದಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡ್ತಾರಾ, ಏನ್ ಹೇಳಿದ್ರು, ಏನ್ ಕತೆ ಅಂತ. ಆಮೇಲೆ ಬಹಿರಂಗ ಪಡಿಸ್ಬೇಕು ಅಂತ ಬಿಜೆಪಿಯವರು ಒತ್ತಾಯ ಮಾಡಿದ್ರು ಅನ್ನುವಂಥ ಕಾರಣಕ್ಕೆ ಇಲ್ಲಿವರೆಗೂ ತನಿಖೆ ಏನೇನಾಗಿದೆ, ಏನ್ ಅಪ್ಡೇಟ್ ಸಿಕ್ಕಿದೆ, ಆ ತನಿಖೆಯ ವರದಿ ಏನಿದೆ ಅದ್ರ ಬಗ್ಗೆ ನೀವು ಸೆಷನ್ನಲ್ಲಿ ಬಹಿರಂಗ ಪಡಿಸ್ಬೇಡಿ ಅಂತ ಕೂಡ ಹೇಳೋ ಸಾಧ್ಯತೆ ಇರುತ್ತೆ. ಕಾರಣ ಇನ್ನೂ ಕೂಡ ತನಿಖೆ ಅನ್ನುವಂಥದ್ದು ಪ್ರೊಸೀಜರ್ ಅಲ್ಲೇ ಇದೆ. ಶೋಧ ಕಾರ್ಯ ಇರ್ಬೋದು, ಆತನ ವಿಚಾರಣೆ ಮಾಡ್ತಾ ಇರೋದಿರ್ಬೋದು, ಸ್ಟೇಟ್ಮೆಂಟ್ ಪಡ್ಕೊಳ್ತಾ ಇರೋದಿರ್ಬೋದು, ಒಬ್ಬೊಬ್ಬರೇ ದೂರುದಾರರು ಬಂದು ಈಗ ದೂರು ಕೊಡ್ತಾ ಇದ್ದಾರೆ, ಹಳೆ ಕೇಸ್ಗಳೆಲ್ಲ ಕೂಡ ರೀಓಪನ್ ಆಗ್ತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಈ ವಿಚಾರವನ್ನ ಬಹಿರಂಗ ಪಡಿಸ್ಬಿಟ್ರೆ ಏನ್ ಸಿಕ್ಕಿದೆ, ಏನ್ ಸಿಕ್ಕಿಲ್ಲ, ಏನೇನ್ ನಡೀತಾ ಇದೆ, ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಆ ಬೆಳವಣಿಗೆಗಳ ಬಗ್ಗೆ ಬಹಿರಂಗವಾಗಿ ಮಾತನಾಡ್ಬಿಟ್ರೆ ಯಾರಾದ್ರೂ ಈ ಒಂದು ಕೇಸ್ನಲ್ಲಿ ಆರೋಪಿಗಳು ಅಂತ ಅನ್ನಿಸ್ಕೊಂಡವ್ರೇನಿದ್ದಾರೆ ಅವ್ರು ಇಂಟರಪ್ಟ್ ಆಗಿ ಸಾಕ್ಷ್ಯನಾಶ ಮಾಡುವಂತ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ. ಹಾಗಾಗಿ ಈ ವಿಚಾರವನ್ನ ಗೌಪ್ಯವಾಗಿಯೇ ಇಡ್ಲಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗಾಗಲೇ I P S ಅಧಿಕಾರಿ ಅನುಚೇತ್ ಅವರು ವಿಧಾನಸೌಧಕ್ಕೆ ಗೃಹ ಸಚಿವರ ಭೇಟಿಗೆ ಬಂದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾವ ವಿಚಾರಕ್ಕಾಗಿ ಅಂದ್ರೆ ತನಿಖೆ ಎಲ್ಲಿವರೆಗೂ ಬಂತು ಅನ್ನೋದ್ರ ಬಗ್ಗೆ ಏನಾದ್ರೂ ಅಪ್ಡೇಟ್ ಕೊಡೋದಕ್ಕೆ ಅಂತನಾ, ಅಥವಾ ಬಿಜೆಪಿ ಶಾಸಕರು ಇವತ್ತು ಸೆಷನ್ ನಲ್ಲಿ ಇದ್ರ ಬಗ್ಗೆ ಬಹಿರಂಗ ಪಡಿಸಿ ಅಂತ ಕೇಳಿದ್ರಲ್ಲ, ಹಾಗಾಗಿ ಬಹಿರಂಗ ಪಡಿಸ್ಬೇಡಿ ಅಂತ ಏನಾದ್ರೂ ಹೇಳೋದಕ್ಕ, ಮತ್ತೆ ಇವತ್ತಿನ ಶೋಧ ಕಾರ್ಯ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಏನ್ ಅಪ್ಡೇಟ್ಸ್ ಇದೆ?
ಸೌಖ್ಯ, ಹೌದು, ಈಗಾಗಲೇ ಅನುಚೇತ್ ಅವರು ಗೃಹ ಸಚಿವ ಪರಮೇಶ್ವರ್ ಅವರನ್ನ ಭೇಟಿಯಾಗಿದ್ದಾರೆ. ಯಾಕಂದ್ರೆ ಈಗಾಗಲೇ ಆಗಿರುವಂತಹ ಒಂದು ತನಿಖೆ ಏನಿದೆ, ತನಿಖೆಯಲ್ಲಿ ಒಂದು ಮಹತ್ವದ ಸುಳಿವು ಸಿಕ್ಕಿದೆ. ಆದರೆ ಅದರ ಪ್ರಮಾಣ ಕಮ್ಮಿ ಇರ್ಬೋದು. ಅದರ ಆತ ಹೇಳಿರುವಂಥ ಜಾಗದಲ್ಲಿ ಒಂದು ಅಸ್ಥಿಪಂಜರ ಸಿಕ್ಕಿರುವಂಥದ್ದು. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಎಸ್ ಐ ಟಿ ಕಲೆ ಹಾಕ್ತಾ ಇದೆ, ಅದರ ಹಿಂದೆ ಬಿದ್ದಿದೆ. ಸೊ ಅದಕ್ಕೆ ಸಂಬಂಧಪಟ್ಟ ವರದಿ ಮತ್ತು ಈಗಾಗಲೇ ಆಗ್ತಾ ಇರುವಂತಹ ಉತ್ಖನನ ಮತ್ತು ಅಲ್ಲಿ ಅಸ್ಥಿಪಂಜರಗಳು ಯಾಕೆ ಸಿಕ್ಕಿಲ್ಲ ಅನ್ನುವಂಥ ವಿಚಾರವಾಗಿಯೂ ಕೂಡ ಅವರಿಗೆ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಯಾಕಂದ್ರೆ ಈಗ ಸದನದಲ್ಲಿ ವಿಚಾರ ಚರ್ಚೆ ಆದ ಸಂದರ್ಭ ಅನಾವಶ್ಯಕವಾಗಿ ಒಂದು ಪ್ರದೇಶ ಅಥವಾ ಒಂದು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರಗಳು ಕೂಡ ಮುನ್ನೆಲೆಗೆ ಬರ್ಬೋದು. ಸೊ ಅದಕ್ಕೆ ಉತ್ತರವನ್ನ ನೀಡೋದಕ್ಕೆ ಅವರಿಗೆ ಕೂಡ ಮಾಹಿತಿ ಬೇಕಾಗುತ್ತೆ. ಮತ್ತು ಇವತ್ತು ಜಿ ಪಿ ಆರ್ ಬಳಸಿ ಕೂಡ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಆ ಕಾರಣದಿಂದ ಅನುಚೇತ್ ಅವರು ಸಮಗ್ರವಾಗಿ ಇಲ್ಲಿ ಏನೆಲ್ಲ ನಡೀತಾ ಇದೆ, ಒಂದ್ ಕಡೆಯಿಂದ ಇಲ್ಲಿ ಪ್ರಣವ್ ಮೋಹಂತಿ ಅವರು ಎಸ್ ಐ ಟಿ ಮುಖ್ಯಸ್ಥ ಡಿಜಿಪಿ ಪ್ರಣವ್ ಮೋಹಂತಿ ಅವರು ಸ್ಥಳಕ್ಕೆ ಬಂದು ಇಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ದಾರೆ. ಇದರ ಜೊತೆಗೆ ಅನುಚೇತ್ ಅವರು ಅಲ್ಲಿ ಗೃಹ ಸಚಿವರನ್ನ ಕೂಡ ಭೇಟಿ ಮಾಡಿದ್ದಾರೆ. ಸೊ ಇವತ್ತಿನ ಕಾರ್ಯಾಚರಣೆ ಬಹಳ ಮಹತ್ವವಾಗಿರುವಂತಹ ಕಾರ್ಯಾಚರಣೆ ಸೌಖ್ಯ. ಯಾಕಂದ್ರೆ ಜಿ ಪಿ ಆರ್ ಯಂತ್ರ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅನ್ನುವಂಥದ್ದು ಎಲ್ಲರೂ ಕೇಳ್ತಾ ಇದ್ದಂಥ ಪ್ರಶ್ನೆ. ಮತ್ತು ಈ ಕಾರ್ಯಾಚರಣೆಗೆ ಜಿ ಪಿ ಆರ್ ಬರೋದಕ್ಕೆ ಸಾಧ್ಯನಾ ಅನ್ನುವಂಥ ರೀತಿಯಲ್ಲೂ ಕೂಡ ಅನೇಕ ರೀತಿಯ ಪ್ರಶ್ನೆಗಳು ಇತ್ತು. ಯಾಕಂದ್ರೆ ಅದರ ಏನು ರೆಂಟ್ ಆಗಿರಬಹುದು, ಅದನ್ನ ಇಲ್ಲಿ ಯೂಸ್ ಮಾಡೋದಕ್ಕೆ ಅನೇಕ ಸವಾಲುಗಳು ಇದೆ, ಬಹಳ ದುಬಾರಿ ಅದು ಅನ್ನುವಂಥ ರೀತಿಯ ಚರ್ಚೆಗಳು ಇತ್ತು. ಸಾಧ್ಯನೇ ಇಲ್ಲ ಅನ್ನುವಂಥ ವಿಚಾರಗಳು ಕೂಡ ಇತ್ತು. ಆದರೆ ಎಲ್ಲವನ್ನ ಮೀರಿ ಈಗ ಈ ತನಿಖೆಯಲ್ಲಿ ಅಂದ್ರೆ S I T drone mounted G P R ಅನ್ನ ಕೂಡ ಇವತ್ತು ಯೂಸ್ ಮಾಡಿದೆ. ಈಗಾಗಲೇ ಜಿ ಪಿ ಆರ್ನ ಒಡಲಲ್ಲಿ ಆ ಪಾಯಿಂಟ್ ನಂಬರ್ ತರ್ಟೀನ್ ಅಡಿಗಡೆ ಏನಿದೆ ಅನ್ನುವಂಥ ಒಂದು ವಿಚಾರ, ಆ ಸತ್ಯ ಅದರ ಒಡಲಲ್ಲಿ ಇರುವಂಥದ್ದು. ಈಗಾಗಲೇ ಅದನ್ನು ಸಾಫ್ಟ್ವೇರ್ ಮೂಲಕ ರಿಟ್ರೀವ್ ಮಾಡುವಂಥ ಕೆಲಸಗಳು ಕೂಡ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ತಜ್ಞರು ಕೂಡ ಏನಿದೆ ಅಂದರೆ ಈಗಾಗಲೇ ಆ ಡೇಟಾವನ್ನು ಸಂಗ್ರಹ ಮಾಡಿದೆ. ಡೇಟಾವನ್ನು ಸಂಗ್ರಹ ಮಾಡಿರುವಂಥ ಕಾರಣದಿಂದ ಏನೋ ಒಂದು ಮಹತ್ವದ ಸುಳಿವು ಸಿಕ್ಕಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಯಾಕಂದರೆ ಈಗಾಗಲೇ ಹಿಟ್ಯಾಚಿ ಕೂಡ ರೆಡಿ ಆಗ್ತಾ ಇದೆ, ಇಲ್ಲಿ ಉತ್ಖನನ ನಡೆಯುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ. ಅನಾಮಿಕಾ ದೂರುದಾರನ ಜೊತೆಗೆ ಎಸ್ ಪಿ ದಯಾ ದಯಾಮ ಅವರು ಕೂಡ ಮಾತುಕತೆ ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಪುತ್ತೂರು ಎ ಸಿ ಸ್ಟೆಲಾ ಅವರು ಕೂಡ ಈಗ ಸ್ಪಾಟಿಗೆ ಬಂದಿದ್ದಾರೆ. ಇನ್ನೊಂದು ಕಡೆಯಿಂದ ಹಿಟ್ಯಾಚಿಯನ್ನ ಕೂಡ ತರಿಸಲಾಗಿದೆ. ಯಾಕಂದ್ರೆ ಇಲ್ಲಿ ಇನ್ ಕೇಸ್ ಏನು ಇಲ್ಲ ಅಂತ ಆದ್ರೆ ಇದನ್ನ ಟಚ್ ಮಾಡೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಹೋಗೋದಿಲ್ಲ. ಯಾಕಂದ್ರೆ ಅಲ್ಲಿ ಸಾಕಷ್ಟು ಸವಾಲುಗಳು ಇದೆ. ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದು ಎಸ್ ಐ ಟಿ ತಲೆಗೆ ಬರುತ್ತೆ. ಒಂದು ಪಕ್ಕದಲ್ಲಿ ನದಿ ಇದೆ, ಅದಕ್ಕೆ ಕಟ್ಟಿರುವಂತಹ ಅಣೆಕಟ್ಟು ಇದೆ, ಸಾರ್ವಜನಿಕ ರಸ್ತೆ ಇದೆ, ವಿದ್ಯುತ್ ಕಂಬಗಳು ಇದೆ, ಹೀಗೆ ಹತ್ತು ಹಲವು ವಿಚಾರಗಳು ಇರೋ ಕಾರಣದಿಂದಾಗಿ ಇದು ಬಹಳ ಸವಾಲಿನ ಜಾಗ ಮತ್ತು ಇಲ್ಲಿ ಆಗಿರುವಂಥ ಬದಲಾವಣೆಗಳು ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಅನ್ನೋ ಕಾರಣಕ್ಕೆ ಜಿ ಪಿ ಆರ್ ಅನ್ನ ಯೂಸ್ ಮಾಡಿ ಅದರಲ್ಲಿ ಸತ್ಯಾಸತ್ಯತೆಯನ್ನು ಕಂಡುಕೊಂಡ ಬಳಿಕವೇ ನಾವು ಕಾರ್ಯಾಚರಣೆಗೆ ಇಳಿತೀವಿ ಅನ್ನುವಂಥದ್ದು ಎಸ್ ಐ ಟಿಯ ಒಂದು ನಿರ್ಧಾರವಾಗಿತ್ತು. ಸೊ ಅದಕ್ಕೆ ಪೂರಕವಾಗಿ ಇವತ್ತು ಜಿ ಪಿ ಆರ್ ಯಂತ್ರ ಬಂದಿದೆ. ಇನ್ ಕೇಸಲ್ಲಿ ಏನೂ ಇಲ್ಲ, ಏನು ಸಿಗ್ತಾ ಇಲ್ಲ ಅನ್ನುವಂಥ ವಿಚಾರಗಳಿದ್ದಿದ್ರೆ ಸೊ ಇವತ್ತು ಇಲ್ಲಿ ಉತ್ಖನನ ನಡೀತಾ ಇರಲಿಲ್ಲ. ಆದರೆ ಈಗ ನಡೀತಾ ಇರುವಂಥ ಪ್ರೊಸೆಸ್ಗಳನ್ನ ನೋಡಿದಂಥ ಸಂದರ್ಭ ಇಲ್ಲಿ ಉತ್ಖನನ ಏನಾದರೂ ಮಾಡ್ತಾರಾ, ಏನಾದರೂ ಮಹತ್ವದ ಸುಳಿವು ಎಸ್ ಐ ಟಿಗೆ ಸಿಗ್ತಾ ಅನ್ನುವಂಥ ಅನುಮಾನ. ಯಾಕಂದ್ರೆ ಹಿಟ್ಯಾಚಿಯನ್ನ ಕೂಡ ಅವರು ತರಿಸಿಕೊಂಡಿರುವಂಥದ್ದನ್ನ ಗಮನಿಸಬಹುದು. ಉತ್ಖನನ ಈ ಕಾಮಗಾರಿ ಈ ಕಾರ್ ಇಲ್ಲೇನು ಕಾರ್ಯಾಚರಣೆ ನಡೆಯುತ್ತೆ ಇದು ಸಂಪೂರ್ಣವಾಗಿ ಹಿಟ್ಯಾಚಿ ಮೂಲಕವೇ ಮಾಡಬೇಕಾಗಿದೆ. ಯಾಕಂದ್ರೆ ಬಹಳ ಅಗಲ ಮತ್ತು ಬಹಳ ಆಳಕ್ಕೆ ಇದು ಹೋಗಬೇಕು. ಇನ್ನು ನಿರಂತರವಾಗಿ ಅನಾಮಿಕ ದೂರುದಾರ ಕೂಡ ಅಧಿಕಾರಿಗಳಿಗೆ ಮಾಹಿತಿಗಳನ್ನ ನೀಡ್ತಾ ಇದ್ದಾನೆ. ತಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಆ ಬೆಳಗಿನಿಂದಲೂ ಕೂಡ ಆತ ಅಧಿಕಾರಿಗಳಿಗೆ ಒಂದಿಷ್ಟು ಸೂಚನೆಯನ್ನ ನೀಡ್ತಾ ಇದ್ದ. ಆ ಸಂದರ್ಭದಲ್ಲಿ ಏನಾಗಿತ್ತು, ನಾನು ಎಲ್ಲಿ ಹೂತು ಹಾಕಿದ್ದೆ, ಆಗ ಇದರ ಚಿತ್ರಣ ಯಾವ ಥರ ಆಯಿತು, ಈಗ ಯಾವ ಥರ ಬದಲಾವಣೆ ಆಗಿದೆ, ನನಗೆ ಈ ವಿಚಾರಗಳು ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿ ಅನಿಸ್ತಾ ಇದೆ ಅನ್ನುವಂಥ ರೀತಿಯಲ್ಲೆಲ್ಲ ಆತ ಮಾಹಿತಿಯನ್ನು ಕೊಡ್ತಾ ಇದ್ದ. ಸೊ ಆತನಲ್ಲಿರುವಂಥ ಆ ಒಂದು ಅಸ್ಪಷ್ಟತೆ ಏನಿತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳು ಕೇವಲ ಪಾಯಿಂಟ್ ನಂಬರ್ ತರ್ಟೀನ್ ಮಾತ್ರ ಅಲ್ಲ, ಅದರ ಸುತ್ತಮುತ್ತದ ವ್ಯಾಪ್ತಿ ಅಂದರೆ ಪಕ್ಕದ ನೂರು ಮೀಟರ್ ವ್ಯಾಪ್ತಿಯಲ್ಲೂ ಕೂಡ ಜಿ ಪಿ ಆರ್ ಮೂಲಕ ಅವರು ಕಾರ್ಯ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ, ಪರಿಶೀಲನೆಯನ್ನ ಮಾಡಿದ್ದಾರೆ. ಒಟ್ಟಾರೆಯಾಗಿ ನಿಯರ್ಲಿ ಟೂ ಹಂಡ್ರೆಡ್ ಮೀಟರ್ನಷ್ಟು ಇವತ್ತು ಜಿ ಪಿ ಆರ್ ಅಲ್ಲಿ ಸ್ಕ್ಯಾನ್ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟ ಡೇಟಾ ಕೂಡ ಜಿ ಪಿ ಆರ್ ನಿಂದ ಈಗಾಗಲೇ ರಿಟ್ರೀವ್ ಮಾಡುವಂಥ ಕೆಲಸಗಳು ಕೂಡ ನಡೀತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಲ್ಲಿ ಅಸ್ಥಿಪಂಜರ ಇದೆ ಅಥವಾ ಇಲ್ಲ ಅನ್ನುವಂಥ ಸ್ಪಷ್ಟ ಉತ್ತರ ಸಿಗ್ಲಿಕ್ಕಿದೆ. ಸೌಖ್ಯ.
Okay, thank you Aditya live ಡೀಟೇಲ್ಸ್ಗೆ.